ಒಂದನೇ ಪ್ರಶ್ನೆ ಅದ.
ಎರಡನೇದ್ದು,
ಹೌದು,
ಹಟ್ಟಿಗಳಂತ ಬಹಳ ಆಗಿ ಹೋಗ್ಯಾವಂತಾರ ಅವ್ರು.
ಹಟ್ಟಿಗಳು ಬಹಳ ಆಗುವಲ್ಲಕ್ಕೆ 7 ಹಟ್ಟಿಗಳಂತ ಹೇಳ್ಯಾರ ಅವರು.
7 ಹಟ್ಟಿ ಒಳಗ
ಬ್ರಾಹ್ಮಣ ಸಮಾಜದವರು ಹಟ್ಟಿಯನ್ನು ಹಾಕಿದ್ರಂತ.
7 ಹಾದು,
7 ಹಟ್ಟಿಗಳು ಹೋಗ್ಯಾವ.
ಆದ್ರ ದೇವಿ ಒಂದೇ ಅವತಾರದಿಂದ
ಒಂದೇ ಅವತಾರದಿಂದ
ಆ 7 ಹಟ್ಟಿಗಳನ್ನು ಕರೆದಾಳ.
7 ಹಟ್ಟಿಗಳನ್ನು ಕರೆದಾಳ.
ಆ ದೇವಿ ಯಾರು?
ಆ ದೇವಿ ಹೆಸರೇನು?
ಇವು 2 ಪ್ರಶ್ನೆ ಕೇಳ್ಯಾರ, ನೀವೆಲ್ಲ ಕೇಳಿರಿ.
2 ಪ್ರಶ್ನೆ ನಿಮ್ಮ ಮುಂದೆ ಹೇಳಿ. ಹೌದು, ಕೇಳ್ಯಾರ, ಮತ್ತೆ ಗೊತ್ತಿಲ್ಲ ಏನೋ ಅವ್ರಿಗೆ.
ಹಾಲು ಮತದೊಳಗ
ಹೌದು,
ಬ್ರಿಟಿಷರ ಜೊತೆ ಹೋರಾಡಿ ಹಿಡಿದ್ರ ತನ್ನ ರುಂಡವನ್ನ ಕಳ್ಕೊಂಡಿರ್ತಕ್ಕಂಥ ಹಾಲು ಮತದ ಸಿದ್ಧ ಯಾರು ಅಂತ ಸ್ವಚ್ಛವಾಗಿ ಕೇಳ್ಯಾರ.
ಹಾ, ಹೌದು. ಸಿದ್ಧ ಅಂದ್ರೆ ಹಾಲು ಮತದ ಒಂದಾರ ಅವ್ರು. ನೀ ಸಿದ್ಧ ಅಂತಂದು ಜೋಡಿಸ್ಬೇಡ ಅದಕ್ಕೆ. ಹಾಲು ಮತದವ ಒಬ್ಬ.
ಹಾಲು ಮತದವ ಜುಮ್ಮಣ್ಣ ಮುತ್ಯ ಅಂತ ಹೇಳಿ ಬ್ರಿಟಿಷರು ಕೂಡ ಯುದ್ಧವನ್ನು ಮಾಡುವಾಗ ತನ್ನ ರುಂಡ ಹೊಯ್ಯದ.
ಹಾ, ಜುಮ್ಮಣ್ಣ ಮುತ್ಯಾನಾಮ ಬ್ರಿಟಿಷರ ಕೂಡ ಯುದ್ಧ ಮಾಡುವತ್ನ್ಯಾಗ ಅವನ ರುಂಡು ಹೋಗ್ಯದ.
ಹಾಲು ಮತದೊಳಗೆ ಹೋದವನ ರುಂಡ ಯಾರ್ದು ಅಂದ್ರೆ ಜುಮ್ಮಣ್ಣ ಮುತ್ಯ.
ಜುಮ್ಮಣ್ಣ ಮುತ್ಯಾಂದು ಇದಿಷ್ಟು ನಮಗೆ ಗೊತ್ತಿದ್ದ ಮಾತದ.
ಇದು ಅಕ್ಕರೆಯ ನಾಡಿಗೆ ಸಕ್ಕರೆ ಬೀರಿದ ಕುಡಿಗಳು, ಪೇಜ್ ನಂಬರ್ 13.
ಹೌದು, ಪೇಜ್ ನಂಬರ್ 13ದೊಳಗದ.
ಇದು ಹಾಲು ಮತ್ತು ವಿಷಯ.
ಹೌದು, ಗೊತ್ತದ.
ಎರಡನೇದ್ದು ಹುಡುಕಾಡ್ಲಿಕ್ಕೆ ಹತ್ತಿವು, ಸಿಕ್ಕರ ಮುಂದಿನ ಸಂದಿಗೆ ಹೇಳ್ತೀವು, ಸಿಗಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತೀವಿ,
ಹೌದು, ಹಾ, ಇಲ್ಲಿಗೆ ಸಿಗ್ಲಿಕ್ಕಂದ್ರೆ ಹೆಂಗೆ ಹೇಳಲಿಕ್ಕೆ ಬರ್ತದೆ? ಹೇಳಲಿಕ್ಕೆ ಬರುವುದಿಲ್ಲ ಯಾರಿಗೆ. ಒಂದು ಮಾತ್ರ ಸಿಕ್ಕದೆ, ಸಿಕ್ಕದ್ ಹೇಳ್ಯದ. ಇನ್ನು ನಾವು ಪ್ರಶ್ನೆಯನ್ನು ಅವ್ರಿಗೆ ಕೇಳುವುದು ಅಥವಾ ಏನು ಬ್ಯಾಡೋ?
ಸುಮ್ ಹಾಡುದು.
ಇಲ್ಲ, ಸಮಾಧಾನ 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 ಸಮಾಧಾನ. ಕೇಳುವುದು ಬಿರಿ ಇಲ್ಲ, ಹೇಳುವುದು ಭಾಳ ಬಿರಿ ಅದ. ಕೇಳುವುದು ಬಿರಿ ಇಲ್ಲ, ಎಲ್ಲ ಕೇಳಿಗೆ ಬರ್ತದೆ. ಈಗ ನಿಮ್ಮ ಅಜ್ಜ ಮುತ್ಯ ಅಂದ 3 ತಲೆ 10 ತಲೆ ಹೇಳಿದ್ರೆ ಹೇಳ್ತೀರಿ ಏನ್ರಿ? ನಿಮ್ಮ ಅಪ್ಪಂದು ಹೇಳ್ತೀರಿ, ನಿಮ್ಮ ಮುತ್ಯ ಅಂದ್ ಹೇಳ್ತೀರಿ, ನಿಮ್ಮ ಅಜ್ಜಂದು ಹೇಳ್ತೀರಿ. ಹಿಂದೆ ಕೇಳ್ಕೊತ ಹೋದ್ರೆ ನಿಮಗ್ ಗೊತ್ತಿಲ್ಲ. ನಿಮ್ಮ ಹೆಳವು ಏನ್ರಿ ಬರೆದು ಕೊಟ್ಟಿದ್ರೆ ಅವ್ನ್ ಗಟ್ಟ ಗೊತ್ತದ, ಇಲ್ಲಿಗೆ ಗೊತ್ತೇ ಇಲ್ಲ. ಅದಕ್ಕಾಗಿ
ಅವರಿಗೆ ಕೇಳು ಪ್ರಶ್ನೆ ಹೀಗದ.
ಹೌದು, ಹಾ,
ತಾಯಿ ಗೌರಾದೇವಿ, ತಂದಿ ಮಾಧುಲಿಂಗ,
ತಾಯಿ ಗೌರಾದೇವಿ, ತಂದೆ ಮಾಧುಲಿಂಗ,
ಇವ್ರಿಗೆ 4 ಜನ ಮಕ್ಕಳು.
ಇವರಿಗೆ 4 ಮಂದಿ ಮಕ್ಕಳು.
ಅಮರಾಯ್ ಸಿದ್ಧ, ಯೋಗ ಸಿದ್ಧ, ಅವಧೂತ ಸಿದ್ಧ, ಮಳಿ ಮಲ್ಲಪ್ಪ ಅಂತ 4ನೇ ಮಗ.
ಹೌದು,
ಆದ್ರ ಮಳಿ ಮಲ್ಲಪ್ಪನಿಗೆ ಪರಮಾನಂದ ಎಂಬ ನಾಮ ಸದ್ಯ ಜಗತ್ತಿನೊಳಗೆ ಪ್ರಸಿದ್ಧದ,
ಪರಮಾನಂದ ಅಂತ ಅವಾಗ ಹೆಸರದ ಜಗತ್ತಿನೊಳಗ.
ದೊಡ್ಡ ನಾಮದ.
ಹಾ,
ಆದ್ರ ಆ ನಾಮ ಪರಮಾನಂದ ಅನ್ನುವಂಥ ನಾಮ ಹೇಗೆ ಬಂತು?
ಹೌದು, ಯಾವ್ದು ಹೆಂಗ ಬಂತದ ಪರಮಾನಂದ ಅಂತ ಏನು ಮಾಡಿ ಹೆಸರು ಪಡ್ಕೊಂಡ?
ಮೊದಲನೇ ಹೆಸರ ಒಂದು ಮಳಿ ಮಲ್ಲಪ್ಪ.
ಮಳಿ ಮಲ್ಲಪ್ಪ ಅವನ ಮೊದಲೇ ಹೆಸರ. ಹಿಂದಾಗಡೆ ಪರಮಾನಂದ ಅಂತ ಅವಾಗ ಹೆಸರಿಗೆ ಬಂದದ.
ದೊಡ್ಡ ನಾಮದ,
ದೊಡ್ಡ ನಾಮದ ಪರಮಾನಂದ ದೇವರ ಗುಡಿ ಅಂತ ನಮ್ಮೂರಾಗ ಹೋದ, ಇಲ್ಲಿ ಮಡ್ಡಿ ಒಳಗ ಇದು ಬಿಟ್ಟು ಹೆಂಗ ಬಂತು?
ಹಂಗ ಆ ನಾಮ ಹೇಗೆ ಬಂತು? ಇದು ಒಂದು.
ಹೌದು, ಹಾ
ಎರಡನೇದ್ದು, ಹಾಲು ಮತದೊಳಗೆ, ಹಾಲು ಮತದ ಸಿದ್ಧರೊಳಗ ಒಬ್ಬಗೆ ಸಿದ್ಧಗೆ ಬಂಗಾರದ ಜೆಂಡೆ, ಅದು ಬಂಗಾರದ ಜೆಂಡೆ.
ಹೌದು. ಹಾಲ ಮಠದ ಒಬ್ಬ ಸಿದ್ಧಿಗೆ ಬಂಗಾರದ ಜೇಂಡಿ ಅದ.
ಆ ಸಿದ್ಧ ಯಾರು
ಆ ಸಿದ್ಧ ಯಾರು?
ಗೊತ್ತಾಯ್ತಿರ್ಲಿ?
ಹಾ, ಇಷ್ಟು ಹೇಳಿದ್ಲ ಇಲ್ಲೇ ಕೂತಾರ ಮಾಸ್ತರ್ ಹಿಂದ.
ಹಾ, ಇಲ್ಲ ತಿಳಿಲಿಲ್ಲ ಅನ್ನಬಾರ್ದು
ನಿನಗೆ ಗೊತ್ತಾಗೋದು ಇಲ್ಲ, ಅವ್ರಿಗೆ ಗೊತ್ತಾಗ ಇಲ್ಲ. ಅವ್ರು ತಿಳಿಲಿ ಅನ್ನಂಗಿಲ್ಲ, ಇವ್ರು ತಿಳಿಲಿ ಅನ್ನಬಾರ್ದು. ಅವ್ರೇನು ತಿಳಿದರೆ ಕಲಿ ಹೆಂಗರೆ ಅಂದು ಹೋಗೋರ್ದಾರ ಅವ್ರು ನೀವು ಸ್ವಲ್ಪ ನಿತ್ತ.
ಹೇಳ್ಯಾರ ಅವರು. ಹಾಡ ಕೇಳೋರು ನಾಲ್ಕನೇ ಅದಾರಿ.
ಹೌದು. ಅದಕ್ಕಾಗಿ ಈಗೊಂದು ಖ್ಯಾಲಿಯನ್ನ ಹಾಡಿ ಅಂತ ಮಾತಂತೂ ಇಲ್ಲೇ ಇಲ್ಲೇನು ಮಾತಂತೂ ಮಾತಾಡಂಗಿಲ್ಲ.
ಇಲ್ಲ ಮಾಸ್ತರ್ ಹೇಳ್ಯಾರಲ್ಲ,
ಇಲ್ಲಿ ಹೇಳೇ ಬಿಟ್ಟಾರಲ್ಲ ಮಾಸ್ತರ್. ಅದಕ್ಕೊಬ್ಬ ಕಮಿಟಿ ಮಾಸ್ತರ್ ಅದಾನ, ಅದಕ್ಕೆ ಅವು ಹೇಳ್ಯಾರಿದೆ. ಈಗ ಬೀರೇಶ್ವರ ಯಾವ ರೀತಿಯಾಗಿ ಹುಟ್ಟಿದಾನಂಥದ್ದೊಂದು ಖ್ಯಾಲಿಯನ್ನ ಹಾಡಿ ಸಹಕಲಾವಿದರಿ ಪಾಳೆ ಹೋಗುವುದದ. ಬೀರದೇವರ ಸಂಘದ ಮಹಾಲಿಂಗರಾಯನ ಸಂಘದ ನಮ್ಮದು.
ಅವ್ರು ಆಗಲೇ ಬಹುಮಾನ ಭಾಳ ಕೊಟ್ಟಾರ, ಅರಮನೆ ಅನಿಸಿ 400 ಹಾಡ್ರಿ ಅಂತ.
ಅವ್ರು ಹೇಳಿಲ್ಲ, ಬಂದು ಹಿಂದಗಡೆ ಹಾಡುಲ್ಲ.
ಇಲ್ಲ ಹೇಳ್ಯಾರ ಆಗಲೇ
ಅರಮನೆ ಅನಿಸಿ ಆಲಕ ಮುಂದೆ ಬರ್ತದ. ಬೀರಪ್ಪ ದೇವರು ಹುಟ್ಟಿದ್ದು ಹಾಡುದದ ಯಾವ ರೀತಿಯಾಗಿ ಅನ್ನೋದು
ಅವ್ರು ಹೇಳಿದ್ದದ.
ಅವ್ರು ಹೇಳಿದ್ದಿರ್ಲಿ, ಅವ್ರು ಎಲ್ಲಿ ಹೋಗುದಿಲ್ಲ, ಇಲ್ಲೇ ಇರ್ತಾರ.
ಹಾ,
ಬೀರೇಶ್ವರ
ಗಪ್ ಗಪ್ ಒಂದೊಂದು ಹೇಳ್ರಿ, ಮರ್ತನ್ ಆಗಲೇ ಜಗಳ ಬಂತು ನೋಡು.
ನೀ ಇಲ್ಲೋ ಹೇಳ
ಸಿದ್ದರಾಯ ಸಿದ್ದಲಿಂಗಪ್ಪ ದನಗೊಂಡ
ಸಿದ್ದರ ಹೇಳೈತೆ ಅವನ ಹೆಸರ
ಇನ್ನೊಮ್ಮೆ ಹೇಳ್ರಿ.
ಇಲ್ಲ 100 ಮತ್ತೆ 100 ಕೊಟ್ಟಾನ.
ಹೇಳೈತಿ. ಕುಡುಕರಿಗೆ ಮತ್ 100 ಕೊಟ್ರ ಸಿದ್ದರಾಯ ಸಿದ್ದಲಿಂಗಪ್ಪ.